Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ರಾತ್ರಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ. ನನಗೆ ಈಗ ಹೋಗೋದಕ್ಕಿದೆ ಒಂದು ಹಲ್ದಿ ಕುಂಕುಮ್ಗೆ. ಅವರದ್ದು ನಮ್ಮ ಬಿಲ್ಡಿಂಗಲ್ಲೇ ಇದ್ದಾರೆ ಅವರು. ಸೊ ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಬರುವಾಗ ಸಾರಿ ಹಾಕೊಂಡ್ಬನ್ನಿ ಅಂತ ಹೇಳಿದ್ದಾರೆ. ನಾರ್ಮಲಿ ನಾನು ಸಾರಿ ಹಾಕ್ತೀನಿ ಹಲ್ದಿ ಕುಂಕುಮ್ಗೆ ಹೋಗುವಾಗ, ಬಟ್ ಒಮ್ಮೊಮ್ಮೆ ಹಾಕಲ್ಲ. ಸೊ ಇವತ್ತು ರೀಸನ್ ಏನು ಅಂದರೆ, ನನಗೆ ಸಾರಿ ಹಾಕದೇ ಇರೋದಕ್ಕೆ. ನನಗೆ ಸಾರಿ ತುಂಬಾ ಇಷ್ಟ ಆಗುತ್ತೆ, ಬಟ್ ನಂದು ಈಗ ವೇಟ್ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಯಾವ ಬ್ಲೌಸ್ ಕೂಡ ಹಿಂದಿನದು ನನಗೆ ಆಗ್ತಾ ಇಲ್ಲ. ನಾನು ಹೆಚ್ಚಾಗಿ ಸಾರಿ ಪರ್ಚೇಸ್ ಮಾಡಲ್ಲ. ಸೊ ಹಿಂದೆ ಪರ್ಚೇಸ್ ಮಾಡಿರೋ ಸಾರಿ, ಅಂದರೆ ನಾನು ಮಗು ಆಗೋಕ್ಕಿಂತ ಮುಂಚೆ ಪರ್ಚೇಸ್ ಮಾಡಿರೋ ಸಾರಿಗಳೆಲ್ಲ ಹೆಚ್ಚಾಗಿ ಇರೋದು. ಸೊ ಬ್ಲೌಸ್ ಈಗ ನನಗೆ ಆಗ್ತಾ ಇಲ್ಲ. ಮಗು ಆದಮೇಲೆ ನನಗೆ ವೇಟ್ ಗೇನ್ ಆಗಿದೆ. ಪೋಸ್ಟ್ ಪಾರ್ಟಮ್ ಹೆಚ್ಚಾಗಿ ಎಲ್ರದ್ದು ವೇಟ್ ಗೇನ್ ಆಗುತ್ತೆ, ನಂದು ಕೂಡ ಆಗಿದೆ. ಸೊ ಅದೇ ರೀಸನ್. ನಮ್ಮ ಹೀಲೋ ಬಂದ್ರು ಚೋಚು ಬಾಬು. ಬಲಿ ಬಲಿ ಬಲಿ. ಸೊ ಈಗ ಮಮ್ಮಿ ಅದು ಸಾರಿ ತಗೊಂಡಿದ್ದೀನಿ ಉಡೋದಕ್ಕೆ. ಬ್ಲೌಸ್ ಒಂದು ನನ್ನದು ಇದೆ, ಗೋಲ್ಡನ್ ಬ್ಲೌಸ್. ಅದು ಆಗ ಹಾಕ್ತಾ ಇತ್ತು ನನಗೆ ಹಿಂದೆ ಹಾಕುವಾಗ. ಈಗ ಗೊತ್ತಿಲ್ಲ ಆಗುತ್ತಾ ಅಂತ, ನೋಡುವ. ಅದಕ್ಕಾಗಿ ನಾನು ಹೆಚ್ಚಾಗಿ ಸಾರಿ ಪ್ರಿಫರ್ ಮಾಡಲ್ಲ ವೇರ್ ಮಾಡೋದು. ಆ್ಯಕ್ಚುಲಿ ನನಗೆ ಈಗ ವೇಟ್ ರೆಡ್ಯೂಸ್ ಮಾಡಬೇಕು ಅಂತ ಇದೆ, ಸ್ವಲ್ಪ ಇನ್ನು ಟ್ರೈ ಮಾಡಬೇಕು ವೇಟ್ ರೆಡ್ಯೂಸ್ ಮಾಡೋದಕ್ಕೆ. ಹಾಗೆ ಈಗ ಆಫೀಸಲ್ಲಿ ಕೂಡ ಕಂಟಿನ್ಯೂಸ್ಲಿ ಕೂತ್ಕೊಳ್ಳೋದಲ್ಲ, ಆಫೀಸ್ಗೆ ಜಾಯ್ನ್ ಆದಮೇಲೆ ಕೂಡ 1-2 ಕೆಜಿ ಜಾಸ್ತಿ ಆಯಿತು ಮತ್ತು. ಸೊ ಈಗ ಸ್ವಲ್ಪ ನಾನು ಅಲರ್ಟ್ ಆಗಿದ್ದೇನೆ, ಇನ್ನು ಜಾಸ್ತಿ ವೇಟ್ ಗೇನ್ ಆಗದ ಹಾಗೆ ನೋಡೋದಕ್ಕಾಗಿ. ಸೊ ಈಗ ನಾನು ಸ್ವಲ್ಪ ಎಲ್ಲ ಡಯಟ್ನ ಸ್ಟಾರ್ಟ್ ಮಾಡಿದ್ದೀನಿ, ಒಂದು 2 ದಿವಸ ಆಯ್ತಷ್ಟೇ. ಒಂದು ವೇಳೆ ನನಗೆ ಈ ಡಯಟಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ತೀನಿ, ನಿಮಗೂ ಕೂಡ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು. ಹಾಗೆ ಈ ಡಯಟನ್ನು ನಾನು ಹಿಂದೆ ಕೂಡ ಒಮ್ಮೆ ಮಾಡಿದ್ದೆ, ಅದರಿಂದ ನನಗೆ ಒಳ್ಳೆ ರಿಸಲ್ಟೇ ಸಿಕ್ಕಿತ್ತು. ನಾನು 1.5 ತಿಂಗಳಲ್ಲಿ ನಾನು 9 ಕೆಜಿ ವೆಯ್ಟನ್ನು ಕಮ್ಮಿ ಮಾಡಿದ್ದೆ. ಹೌದು, ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿತ್ತು ಕೊರೋನಾ ಟೈಮಲ್ಲಿ ನಂದು. ಮನೆಯಲ್ಲೇ ತಿನ್ನೋದು, ಮನೆಯಲ್ಲೇ ಇರೋದಲ್ಲ, ಸೊ ಹಾಗಾಗಿ. ಬಟ್ ನಾನು ತುಂಬಾ ವೆಯ್ಟ್ ರೆಡ್ಯೂಸ್ ಮಾಡಿದ್ದೆ. ಸೊ ಮತ್ತೆ ಇದನ್ನು ನಾನು ಮಾಡ್ತಾಯಿದ್ದೀನಿ. ನಂದು ವೆಯ್ಟ್ ಕಮ್ಮಿ ಆದಮೇಲೆ ನನ್ನ ವೆಯ್ಟ್ ಕಮ್ಮಿ ಆದಮೇಲೆ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋದಕ್ಕೆ ಅನ್ಕೋತಾ ಇದ್ದೀನಿ. ಸೊ ವೇಟ್ ಮಾಡಿ, ನೀವು ಕೂಡ ಒಳ್ಳೆ ರಿಸಲ್ಟ್ ಸಿಗಲಿ ನನಗೆ ಅಂತ ನಾನು ಅಂದ್ಕೋತೀನಿ. ಈಗ ನಿಮಗೆ ನಾನು ನನ್ನ ವೆಯ್ಟ್ ಎಷ್ಟಿದೆ ಅಂತ ತೋರಿಸ್ತೀನಿ, ಬನ್ನಿ.
59.7 ಇದೆ ನನ್ನ ವೆಯ್ಟ್ ಈಗ.
ನೋಡಿದ್ರಲ್ಲ, ನನ್ನ ವೇಟ್ ಇವತ್ತು 59.7 ಇದೆ. ಇವತ್ತು ಡೇಟ್ 23 ಫೆಬ್ರವರಿ. ಸೊ ಒಂದು 2 ತಿಂಗಳು ಆಗಲಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ ನಾನು. ಸೊ ಆದಮೇಲೆ ನಾನು ನಿಮ್ಮ ಜೊತೆ ಈ ಮೆಥಡನ್ನು ತಿಳಿಸ್ತೀನಿ. ಹಾಗೆ ಏನೆಲ್ಲ ರೆಸಿಪೀಸ್ ಇದೆ ಈ ಡಯಟಲ್ಲಿ ಉಂಟಲ್ಲ, ನಮಗಾಗಿ ನಾವು ಯಾರೆಲ್ಲ ಡಯಟ್ ಮಾಡ್ತಾರೆ ಅವರಿಗೆ ಸ್ವಲ್ಪ ಸಪ್ರೇಟಾಗಿ ಕುಕ್ಕಿಂಗ್ ಎಲ್ಲ ಮಾಡಬೇಕಾಗತ್ತೆ. ನಾರ್ಮಲ್ ಫುಡ್ಡನ್ನು ನಮಗೆ ತಿನ್ನೋದಕ್ಕೆ ಇಲ್ಲ ಇಲ್ಲಿ. ಸೊ ಓ ಬುಬು ಅಲ್ಲ ಅಂತಲೇ ಅಂತಲಮ್ಮ ತೂಪೆ. ನಮ್ಮ ಹೀರೋಗೆ ಬ್ಯಾಟ್ ಬಾಲ್ ಕುಬ್ಬೇಕಂತೆ. ಅಯ್ಯೋ, ಬನ್ನಿ. ನೋಡಿ, ಬೀಳಿಸಿ ನನ್ನನ್ನು. ನಾಲ್ಕು. ನಾಯಿ. ಅಬ್ಬ, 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 ಲಕ್ಕಿ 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 ಲಕ್ಕಿ. ಸೊ ನಾನು ಆಗಲೇ ಹೇಳಿರೋ ಹಾಗೆ ಇಲ್ಲಿ ನಾವು ನಮಗಾಗಿ ಸ್ವಲ್ಪ ಸಪ್ರೇಟಾಗಿ ಕುಕ್ ಮಾಡಬೇಕಾಗತ್ತೆ. ಅದೇ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಬಟ್ 2 ಮಂತ್ಸ್ ಮಾಡಿದರೆ ಸಾಕು, ಮತ್ತು ನೀವು ನಿಮ್ಮ ನಾರ್ಮಲ್ ರುಟೀನ್ಗೆ ಹೋಗ್ಬೋದು. ಬಟ್ ಆಗ ಸ್ವಲ್ಪ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಬಟ್ ಒಮ್ಮೆ ಜಾಸ್ತಿ ಆಗಿರೋ ವೇಟ್ ಏನಿದೆ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಈ ಡಯಟ್ ತುಂಬಾ ಒಳ್ಳೆಯದು. ನಮಗೆ ಹೇಳ್ತೀನಿ ಏನು ಎಂತ ಅಂತ, ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ನಿಮ್ಮ ಜೊತೆ ಈಗಲೇ ಇದರ ವಿಷಯ ಏನು ಹೇಳ್ತಾ ಇಲ್ಲ ಅಂತ ಆದರೆ, ಒಂದಂದರೆ ನನಗೆ ಕೂಡ ಈಗ ಗೊತ್ತಿಲ್ಲ ನನ್ನದು ವೇಟ್ ಕಮ್ಮಿ ಆಗುತ್ತೆ ಇಲ್ವಾ ಅಂತ. ಆಗಲೇಬೇಕು, ನಾನು ಹಿಂದೆ ಮಾಡಿರುವಾಗ ಆಗಿತ್ತು. ಬಟ್ ಸ್ಟಿಲ್ ಯಾಕೆ ಅದು ಅಂತ ನಾನೀಗ ಹೇಳ್ತಾ ಇಲ್ಲ. ಹಾಗೆ ನಾನು ವೇಟ್ ಕಮ್ಮಿ ಮಾಡಿ ನಿಮ್ಮ ಜೊತೆ ಇದರ ವಿಷಯನ ಶೇರ್ ಮಾಡಿದರೆ ನಿಮಗೆ ಕೂಡ ಇಂಟ್ರೆಸ್ಟ್ ಬರುತ್ತೆ ನಿಮ್ಮ ವೇಟ್ ರೆಡ್ಯೂಸ್ ಮಾಡೋದಕ್ಕಾಗಿ. ಸೊ ನೀವು ಸ್ವಲ್ಪ ವೇಟ್ ಮಾಡಿ, ನಾನು ನಿಮಗೆ ಮುಂದೆ ತಿಳಿಸ್ತೀನಿ ಏನಾಗುತ್ತೆ ಅಂತ. ಎರಡು ಸಾರಿ ಇದೆ, ಒಂದು ಇದು, ಒಂದು ಇದು. ನಾನು ಇದನ್ನು ವೇರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಇದು ಎರಡು ಮಮ್ಮಿ ಅದು. ಇದು ಉಲ್ಟಾ ಇದೆ ನೋಡಿ, ಇದು ಉಲ್ಟಾ ಇದೆ, ಮಡ್ಚಿದು ಉಲ್ಟಾ ಆಗಿದೆ ನೋಡಿ. ಇದು ಒಂದು, ಮತ್ತು ಇನ್ನೊಂದು ಗ್ರೇಯಲ್ಲಿದೆ. ಸೊ ಯಾವುದಂತ ಗೊತ್ತಿಲ್ಲ. ಇದು ಕೂಡ ಒಳ್ಳೇದಿದೆ, ಇದು ಕೂಡ ಒಳ್ಳೇದಿದೆ. ಬನ್ನಿ ಅಮ್ಮ, ಓ ಸಾರಿ ಪಾಡೋಡು, ಒಂದು ಪಾಡೋಡು, ಅವು ಪಾಡೋಡು ಅವ್ವಾ. ಓಕೆ, ಫೈನಲಿ ನಾನು ಈ ಸೀರೆನ ಉಟ್ಟಿದ್ದೀನಿ. ಏನಾಯಿತು ಅಂದರೆ ಯಾವ ಸಾರಿ ಕೂಡ ಈ ಬ್ಲೌಸ್ ಜೊತೆ ಮ್ಯಾಚ್ ಆಗ್ತಾ ಇರಲಿಲ್ಲ, ಈ ಸಾರಿ ಕೂಡ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ನಾನು ಅಂದ್ಕೊಂಡೆ ಇರಲಿ ಅಂತ. ಓ, ಈಗ ನಾನು ಹೊರಡ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ. ಆಯಿತು ಹಲ್ದಿ ಕುಂಕುಮ. ನಾನು ವಾಪಸ್ ಕೂಡ ಬಂದೆ. ಅಲ್ಲಿ ಅವರು ಪ್ರಸಾದ ಕೊಟ್ಟರಲ್ಲ, ಅದನ್ನು ತಿಂತಾ ಇದ್ದಾರೆ ನಮ್ಮ ಹೀರೋ. ಸೊ ಇದು ವೈಭವ ಲಕ್ಷ್ಮಿ ಇತ್ತಲ್ಲ, ಅದರದ್ದು ಹಲ್ದಿ ಕುಂಕುಮ ನಾನು ಆಗಲೇ ಹೇಳಿರೋ ಹಾಗೆ. ವೈಭವ ಲಕ್ಷ್ಮಿ ನಾನು ಕೂಡ ಮಾಡಿದ್ದೀನಿ ಈ ಹಿಂದೆ.
ಅದರ ಉದ್ಯಾಪನೆ ಎಲ್ಲನೂ ಇತ್ತು. ಮತ್ತೆ ಇನ್ನೊಮ್ಮೆ ನಾನು ವರಮಹಾಲಕ್ಷ್ಮಿ ದಿನ ಉಂಟಲ್ಲ, ಇನ್ನು ಯಾವಾಗ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗುತ್ತೆ ಆ ದಿನ ನಾನು ವೈಭವ ಲಕ್ಷ್ಮಿನ ಸ್ಟಾರ್ಟ್ ಮಾಡ್ತೀನಿ. 11 ಶುಕ್ರವಾರ ನಡೆಯುತ್ತೆ, ಆಮೇಲೆ ಉದ್ಯಾಪನೆ ಇರುತ್ತೆ. ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿಲ್ಲ ಅಂತಾದರೆ ಇದರ ಪ್ರೊಸೀಜರ್ ಏನು ಅಂತ ನಾನು ಬೇಕಾದರೆ ಒಂದು ಸಪ್ರೇಟ್ ವ್ಲಾಗನ್ನು ಮಾಡ್ತೀನಿ. ಅದರಲ್ಲಿ ನಾನು ಹೇಗೆ ಪೂಜೆ ಎಲ್ಲ ವಿಧಾನ ಹೇಗೆ, ಅದೇ ಹಾಗೆ ಶ್ಲೋಕ ಎಲ್ಲ ಯಾವುದೆಲ್ಲ ಹೇಳಬೇಕು, ಏನಿದೆ ಇದರ ವಿಷಯ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಏನಾದರೂ ಈ ಥರ ಇನ್ಫಾರ್ಮೇಷನ್ ಬೇಕು ಅಂತ ಆದರೆ, ಸರಿನಾ? ಸಾರಿ ನಾನೀಗ ಚೇಂಜ್ ಮಾಡ್ಕೊಂಬರ್ತೀನಿ. ನನಗೆ ಕೆಳಗೆ ಕೂಡ ಹೋಗೋದಕ್ಕಿದೆ, ಹಾಗೆ ಸ್ವಲ್ಪ ಕೆಲಸ ಇದೆ ಕೆಳಗಡೆ, ಸೊ ಹೋಗ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ.
ನಾವೀಗ ಬಂದಿದ್ದೀವಿ ಸ್ಯಾರಿ ತಗೊಳ್ಳಿದ್ದಕ್ಕಾಗಿ. ಇಲ್ಲಿ ಯಾವುದು ನಮಗೆ ಅಂಗಡಿಗಳಿಲ್ಲ, ಹತ್ರದಲ್ಲಿ ಒಂದು ಪುಟ್ಟ ಅಂಗಡಿ ಕಂಡಿತು, ಅದಕ್ಕೆ ಇಲ್ಲಿಗೆ ಬರ್ತಾ ಇದ್ದೀವಿ. ಇಲ್ಲಿ ನಾವು ಸ್ಯಾರಿ ತಗೋತಾ ಇದ್ದೀವಿ. ನಮ್ಮ ಹಸ್ಬೆಂಡ್ನ ಕೊಲೀಗ್ನ ಮದರ್ನದ್ದು 60th birthday ಅಂತೆ, ಅದರ ಸೆಲೆಬ್ರೇಷನ್ ಇತ್ತು. ಅದಕ್ಕಾಗಿ ಅವರಿಗೆ ಗಿಫ್ಟಿಂಗ್ ಆಗಿ ನಾನಿಲ್ಲಿ ಸ್ಯಾರಿ ತಗೊಳ್ಳಿಕ್ಕೆ ಬಂದಿದ್ದೀನಿ. ಸ್ವಲ್ಪ ಮಹಾರಾಷ್ಟ್ರನ್ ಸ್ಟೈಲಲ್ಲಿ ಇರುವಂಥ ಸ್ಯಾರಿ, ಕಾಟನ್ ಸ್ಯಾರಿ ಇಲ್ಲಾಂದರೆ ಹೇಗಾದರೂ ನಾನು ನೋಡ್ತೀನಿ, ಸ್ವಲ್ಪ ಏಜ್ ಆದವರಿಗಾಗಿ ಅಲ್ವಾ. ಸೊ ಕಲೆಕ್ಷನ್ಸ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿತ್ತು. ಈ ಸ್ಯಾರೀಸ್ ಎಲ್ಲ ಬಂದು 1500 ಇಂದ ಸ್ಟಾರ್ಟ್ ಆಗಿ 1700 ರೇಂಜ್ನ ನಾರ್ಮಲ್ ಕಾಟನ್ ಸ್ಯಾರೀಸ್ ಎಲ್ಲ. ಕಾಟನ್ ಅಂದರೆ ಅದು ಸಿಲ್ಕ್ ಮಿಕ್ಸಲ್ಲಿ ಬರುತ್ತಲ್ಲ, ಆ ಟೈಪಲ್ಲಿ ಇರುವಂಥ ಸ್ಯಾರಿ. ಇಲ್ಲಿ ಮಹಾರಾಷ್ಟ್ರನ್ಸ್ ಈ ಟೈಪ್ನ ಸ್ಯಾರಿನ ಜಾಸ್ತಿ ಅವರು ಉಡ್ತಾರೆ. ಅದಕ್ಕಾಗಿ ಅವರಿಗೆ ಬೇಕಾಗಿರೋ ಹಾಗೆ ಅವರ ಸ್ಟೈಲಲ್ಲಿ ನಾನು ಸ್ಯಾರಿನ ಬೈ ಮಾಡ್ದೇನೆ. ನಿಜ ಹೇಳಬೇಕು ಅಂದರೆ ಇಲ್ಲಿ ಸ್ಯಾರೀಸ್ ಅಷ್ಟೇನು ಚೆನ್ನಾಗಿ ಸಿಗಲ್ಲ ನಮ್ಮ ಊರಿಗೆ ಕಂಪೇರ್ ಮಾಡಿದರೆ. ನಮ್ಮ ಊರಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತಲ್ವ ಸ್ಯಾರೀಸ್, ಹಾಗೆ ಇಲ್ಲಿ ನಮಗೆ ಬೇಕು ಅಂತಾದರೆ ನಮ್ಮ ಊರಿನ ಕೈಂಡ್ ಆಫ್ ಸ್ಯಾರೀಸ್ ಇಲ್ಲಿ ಕೆಲವೆಲ್ಲ ಶಾಪ್ಸ್ ಇದೆ. ಮುಲುಂಡಲ್ಲಿ ಒಂದು ಶಾಪ್ ಇದೆ, ಹಾಗೆ ಘಾಟ್ಕೋಪರಲ್ಲಿ ಒಂದು ಶಾಪ್ ಇದೆ. ಅಂದರೆ ನಮ್ಮ ಊರಿನವರದ್ದೇ, ಸೌತಿನವರದ್ದೆಲ್ಲ ಸ್ಯಾರಿ. ಅಲ್ಲಿ ಹೋದರೆ ಸ್ವಲ್ಪ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಸೊ ನಾನು ಯಾವತ್ತೂ ಇಲ್ಲಿ ಸ್ಯಾರಿನ ಪರ್ಚೇಸ್ ಮಾಡೇ ಇಲ್ಲ, ಒಂದು ಸಲ ಮಾತ್ರ ಮಾಡಿರೋದು, ಅದು ಕೂಡ ಬಾಲಾಜಿಯಲ್ಲಿ. ಸೊ ನಾನು ಫೈನಲಿ ಈ ಸ್ಯಾರಿನ ತಗೊಳ್ತಾ ಇದ್ದೀನಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿ ಇದೆ. ನನಗೆ ಚೆನ್ನಾಗಿದೆ ಅಂತ ಅನಿಸ್ತು, ಸ್ವಲ್ಪ ಏಜ್ ಆದವರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡು. ಇದು ಕೂಡ ಚೆನ್ನಾಗಿತ್ತು. ಇದು ಕೂಡ 1700 ಸಮಥಿಂಗ್ ರೇಂಜಲ್ಲಿ. ನಾನು ತಗೊಂಡಿರೋ ಸಾರಿ ಕೂಡ ಅಷ್ಟೇ 1700 ರೇಂಜಲ್ಲಿ ಇತ್ತು. ಅದನ್ನು ನಮಗೆ ಡಿಸ್ಕೌಂಟ್ ಎಲ್ಲ ಮಾಡಿಬಿಟ್ಟು 1500 ಅಲ್ಲಿ ಕೊಟ್ಟರು. ಗಿಫ್ಟಿಂಗಿಗಾಗಿ ಆ ರೇಂಜಲ್ಲಿ ನಮಗೆ ಓಕೆ ಅಂತ ಅನಿಸ್ತು. ಶಾಪಿಗೆ ನಾವು ಬಂದ ಕೂಡಲೇ ನಮಗೆ ತೋರಿಸಿದ್ರಲ್ಲ, ಆ ಸಾರೀಸ್ ಎಲ್ಲ 1500 ರೇಂಜಲ್ಲಿ ಇತ್ತು. ಈಗ ನಾವು ನೋಡ್ತಾ ಇರೋದು ನಾನು ಹೇಳಿರೋ ಹಾಗೆ 1700 ರೇಂಜಲ್ಲಿ ಇದೆ. ಸೊ ಗಿಫ್ಟಿಂಗ್ ಆಗಿ ಓಕೆ ಅಂತ ಅನ್ಸ್ತು ನನಗೆ. ನಾನು ಬೈ ಮಾಡಿರೋ ಸಾರಿನ ಮತ್ತೊಮ್ಮೆ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಸಾರಿಯ ಹೋಲ್ ಬಾಡಿ ಬಂದು ವೈಟ್ ಅಲ್ಲಿ ಇದೆ, ವಿತ್ ಜರಿ ಬುಟ್ಟಾಸ ಇದೆ, ಎಂಬೋಸ್ಡ್, ಹಾಗೆ ಪ್ರಿಂಟ್ ಕೂಡ ಇದೆ. ಹಾಗೆ ಇದು ಸೆರಗು ಬಂದು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ, ವಿತ್ ಗೋಲ್ಡನ್ ಎಂಬ್ರಾಯ್ಡ್ರಿ ಅಂತ ಹೇಳ್ಬೋದು, ಏನು ಜರಿ. ಹಾಗೆ ಬ್ಲೌಸ್ ಬಂದು ಬ್ಲ್ಯಾಕ್ ಅಲ್ಲಿ ಇದೆ, ಅದರಲ್ಲಿ ಗೋಲ್ಡನ್ ಬುಟ್ಟಾಸ್ ಇದೆ. ನನಗೆ ಸ್ವಲ್ಪ ಚೆನ್ನಾಗಿ ಇದೆ ಅಂತ ಅನಿಸ್ತು ಇದು. ಹಾಗೆ ಇದರಲ್ಲಿ ಬೇರೆ ಇನ್ನೊಂದು ಕಲರ್ ಅಲ್ಲಿ ಕೂಡ ಇತ್ತು, ಆಫ್ ವೈಟ್ ಬಾಡಿ ಇತ್ತು. ಹಾಗೆ ಡಾರ್ಕ್ ಬ್ಲೂ ಅಂದ್ರೆ ನೇವಿ ಬ್ಲೂ ಅಲ್ಲಿ ಇದು ಇತ್ತು, ಸೆರಗು ಮತ್ತೆ ಬ್ಲೌಸ್ ಇತ್ತು. ಬಟ್ ಇದಕ್ಕಿಂತ ನನಗೆ ಅದು ಬ್ಲ್ಯಾಕೇ ಒಳ್ಳೇದಿದೆ ಅಂತ ಅನ್ಸ್ಕೊಂಡು ನಾನು ಅದನ್ನ ಬೈ ಮಾಡಿದೆ. ಹಾಗೆ ನನಗೆ ಇಲ್ಲಿ ತುಂಬ ಇಷ್ಟ ಆದದ್ದು ಏನು ಅಂದರೆ, ಇಲ್ಲಿ ಖಾದಿ ಕ್ಲೋತ್ ಇರುತ್ತಲ್ಲ, ಅದರಲ್ಲಿ ಎಲ್ಲ ಕಟ್ ಪೀಸಸ್ ಇತ್ತು ಮೆನ್ಸ್ಗಾಗಿ, ಶರ್ಟ್ ಎಲ್ಲ ಮಾಡೋದಕ್ಕಾಗಿ. ಈವನ್ ನಮಗೆ ಕೂಡ, ಲೇಡೀಸ್ಗೆ ಕೂಡ ಮಾಡ್ಕೋಬೋದು, ಆಫೀಸ್ ವೇರ್ಗೆ ಬೇಕಾಗಿ ಫಾರ್ಮಲ್ ಶರ್ಟ್ಸ್ ಎಲ್ಲ ಚೆನ್ನಾಗಿತ್ತು ಅದು.
ಪಪ್ಪ ಟಿಫಿನ್ ಬನ್ಯಾ ಅಮ್ಮನ ಹೇರ್ ಮಸಾಜ್ ಮಾಪುಲೆ. ವಾವ್.
Bye bye Bubbu, bye bye Bubbu. ಇದು ಒಳ್ಳೆ ಪೋಪು ನೋಡಿ ಇದನ್ನ.
ಓನೇ ಬಂಗಾರ ಓನೊಂದು ವಾವತ್ತೆ ಇಟಬಲ್ಲ ತೋಚಲೆ ಒಂದು ಉಂಡತ್ತ ಕಿನ್ನಿ. ಅವು ಬಾಕ್ಸ್ ಕರ್ಲೆ, ಪೇಂಟಿಂಗ್ ಬಾಕ್ಸ್ ಕರ್ಲೆ ಬಾಬಾ, ನಾವು ಬಾಕ್ಸ್ ಕರ್ಲೆ. ಕ್ರೇಯಾನ್ಸ್ ಕಲರ್ಸ್ ಪೂರ ಉಂಡತೆ, ಅದು ಬಾಕ್ಸ್ ಕರ್ಲೆ. ಆಂಡತೆ ಕಲರ್ ಪಾಡ್ದ ಆಂಡತೆ ಉಲಾಗಿ ದೀಪ ಮೊನ್ನೆನ. ಆ ಸ್ಲೀಪ್ ಮಂಪರೆಜ್ಜ ಅಲ್ಲೇ ಪತ್ರಾಡನ್ ಗಂಟೆ. ಕವು ಸ್ಲೀಪ್ ಮಂತು ಮಗರ ಕವು ಸ್ಲೀಪ್ ಮಂತನ್ ನೆಟ್ಟುಂಡತೆ ನೆಟ್ಟುಂಡು ಕವು ಬುಕ್ ದುಡ್ಡು ತುಕ ಬಲೆ. ಹೋಗು ಅವು ಮೈನಾ ಕ್ರೋ ಹೌದು pigeon, hen, kingfisher, sparrow, parrot, peacock, tiger, horse, cow, camel, lion, cat, rabbit, dog, monkey, goat, goat ಅದೇ, zebra, elephant, elephant, goat. ಆಡ ಬನ್ನ ಸ್ಲೀಪ್ ಮಂಪುಗೆ ಯಾವ ಯಾವ ನಾನು ಜಪ್ಪುಗ ಎಲ್ಲ ಓದುಗ. ಹಾಂ, ಅವು ಪೂರ ಎಲ್ಲ ಓದುಗ ಬಲೆ. ಅವು ಬಾಲ್, ಅವು ಬಾಲ್ ಪೂರ ಬಾಲ್, ಅವು ಪೂರ ಬಾಲ್, ಸೆವೆನ್ ಬಾಲ್ ಉಂಟು. ಅವನ ಬಾಲ್ ನಾ ಕೊಂಗು ಬಾಬು ಅಮ್ಮನ. ಅವು ಕ್ಯಾಪ್ಸಿಕಮ್ ಕ್ಯಾಕಮ್, ಅವು ಟೆಡ್ಡಿ. ಇನ್ನು ನಮಗೆ ತುಂಬ ಎಲ್ಲ ಕೆಲಸ ಇದೆ. ಅವನಿಗೆಲ್ಲ ಅದು ಇದು ಅವು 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 ಅಂತ ಹೇಳ್ತಾರಲ್ಲ ಅಂತ ಟೆಡ್ಡಿ ಟೆಡ್ಡಿ ಟೆಡ್ಡಿ. ನಾನು ಅವನೊಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇನ್ನು ಬೇಗನೆ ಮಲಗ್ತೀವಿ ನಾವು. ಸ್ಟ್ರಾಬೆರಿ, ಸ್ಟ್ರಾಬೆರಿ, ಸ್ಟ್ರಾಬೆರಿ. ಹಾಂ. ಸೊ ನಾನು ಫ್ರೆಂಡ್ಸ್ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night.